ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಅಮೂಲ್ಯ ಅಮೂಲ್ಯ ಅಭಿರುಚಿ ವಿಡಿಯೋಗೆ ಸ್ವಾಗತ. ನಾನಿವತ್ತು ರಾಗಿ ಹಾಲು ಬಳಸಿ ಹಾಲು ಬಾಯ್ಲ್ ಸ್ವೀಟ್ ಇದು ಈ ಥರ ಮಾಡ್ಕೊಳ್ಳಿ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಒಳ್ಳೆ ಆರೋಗ್ಯಕರವಾದ ಸ್ವೀಟ್ ಇದು. ಇದು ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಈ ಥರ ತುಪ್ಪ ಹಾಕಿ ನೀವು ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ತುಂಬ ಈಸಿಯಾಗಿ ಮಾಡ್ಬೋದು. ಕೇವಲ 4 ಐಟಮ್ ಇದ್ದರೆ ಸಾಕು, ಇಷ್ಟು ರುಚಿಕರವಾದ ಸ್ವೀಟನ್ನ ಮಾಡ್ಕೋಬಹುದು. ಜೊತೆಗೆ ಇದಕ್ಕೆ ತೆಂಗಿನಕಾಯಿ ಹಾಲು ಮಾಡ್ಕೊಂಡು ತಿಂದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ಇದೇ ಥರ ನೀವು ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಮೊದಲಿಗೆ ನಾನಿಲ್ಲಿ ಒಂದು ಲೋಟದಷ್ಟು ರಾಗಿ ತೊಗೊಂಡಿದ್ದೀನಿ. ಈ ಥರ ಕೆಂಪು ರಾಗಿ ತೊಗೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಇನ್ನೂ ಒಂದು ಸ್ವಲ್ಪ ರಾಗಿನ ಹಾಕೋತಾ ಇದ್ದೀನಿ ನಾನು, 1.25 ಲೋಟದಷ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ವಾಶ್ ಮಾಡಬೇಕು. ವಾಶ್ ಮಾಡಿ ಸುಮಾರು 4-5 ಸಲ ನಾನು ವಾಶ್ ಮಾಡಿದ್ದೀನಿ. ವಾಶ್ ಮಾಡಿ ಮತ್ತು ಅದು ಮುಳುಗುವಷ್ಟು ನೀರು ಹಾಕಿ ಇದು ಇಡೀ ರಾತ್ರಿ ನೆನೆಯೋಕ್ಕೆ ಬಿಟ್ಟಿದ್ದೀನಿ. ಇವಾಗ ನೋಡಿ ನೆಂದಾಗಿದೆ, ಇಡೀ ರಾತ್ರಿ ನೆನೆಸಿದ್ದೀನಿ ನಾನು. ಇವಾಗ ಇದನ್ನು ನೀರನ್ನೆಲ್ಲ ಆಚೆ ತೆಗ್ದು ಮತ್ತೆ ವಾಶ್ ಮಾಡಿ ಮತ್ತೆ ನೀರಿಟ್ಕೊಂಡಿದ್ದೀನಿ. ಇವಾಗ ಆ ನೀರೆಲ್ಲ ಚೆಲ್ಲಿ ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ತೆಂಗಿನ ತುರಿ ಹಾಕ್ಕೋತಾ ಇದ್ದೀನಿ. ತೆಂಗಿನ ತುರಿ ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ. ಮತ್ತು ಒಂದು 4 ಏಲಕ್ಕಿ ಕಾಯಿ ಹಾಕ್ಕೊಳ್ಳಿ, ಚೆನ್ನಾಗಿ ಬಿಡಿ ರುಬ್ಬಕ್ಕೆ. ಆವಾಗ ಅದು ರಸ ಎಲ್ಲ ಚೆನ್ನಾಗಿ ಬಿಟ್ಕೊಳ್ಳುತ್ತೆ, ಬಾಯಿಗೇನು ಸಿಗಲ್ಲ. ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೋಬೇಕು. ನೋಡಿ ಇವಾಗ ನುಣ್ಣಗೆ ರುಬ್ಕೊಂಡಿದ್ದೀನಿ. ಈ ಥರ ರುಬ್ಬಿಟ್ಕೊಂಡ್ರೆ ಸಾಕಾಗುತ್ತೆ. ಇದು ತುಂಬ ಗಟ್ಟಿ ಇದೆ, ನಾನು ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಈ ಥರ ಫಿಲ್ಟ್ರ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕಂದರೆ ಕಾಟನ್ ಬಟ್ಟೆಯಲ್ಲಿ ಫಿಲ್ಟ್ರ್ ಮಾಡ್ಕೊಂಡ್ರಂತೂ ತುಂಬ ಈಸಿಯಾಗಿ ಮಾಡ್ಕೋಬಹುದು. ನಾನಿಲ್ಲಿ ಬಟ್ಟೆ ಯೂಸ್ ಮಾಡ್ತಾಯಿಲ್ಲ, ಜಾಲರಿಲೇ ಇದನ್ನು ಚೆನ್ನಾಗಿ ಸೋದಿಸ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಹಿಂಡಿಸಿ ಹಿಂಡಿಸಿ ಹಾಲನ್ನ ತೊಕ್ಕೋಬೇಕು. ಇವಾಗ ಇದು ಸ್ವಲ್ಪ ಹಿಂಡಿಸಿದ್ದೀನಿ ನೋಡಿ. ಇವಾಗ ಇದನ್ನು ಇನ್ನೂ ಒಂದು ಸಲ ರುಬ್ಬಬೇಕು. ಅದಕ್ಕೆ ನಾನು ಸಪ್ರೇಟ್ ಪ್ಲೇಟಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಮತ್ತೆ ಇದನ್ನು ಫಿಲ್ಟ್ರ್ ಮಾಡ್ಕೋತಾ ಇದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಇಷ್ಟು ಗಟ್ಟಿ ಹಾಲು ಬಂದಿದೆ. ಈ ಟೈಮಲ್ಲಿ ಇವಾಗ ಇದಕ್ಕೆ ಇನ್ನೂ ಒಂದು ಲೋಟದಷ್ಟು ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ಮತ್ತೆ ಮತ್ತೆ ನೀರು ಹಾಕ್ಕೊಂಡು ಹೆಚ್ಚಿಸ್ಕೊಂಡು ಮತ್ತೆ ಫಿಲ್ಟ್ರ್ ಮಾಡ್ಕೋಬೇಕು. ಇವಾಗ ಇನ್ನೊಂದು ಸ್ವಲ್ಪ ನೀರಾಲ್ ಥರ ಬರುತ್ತೆ. ಈ ಥರ ಬಂದಮೇಲೆ ಚೆನ್ನಾಗಿ ಹಿಂಡಿಸ್ಕೋಬೇಕು. ನೋಡಿ ಈ ಥರ ಕೈಯಲ್ಲಿ ಹಿಂಡಿಸ್ಕೊಳ್ಳಿ, ಆವಾಗ ಚೆನ್ನಾಗಿ ರಸ ಎಲ್ಲ ಬಂದ್ಬಿಡುತ್ತೆ. ನೋಡಿ ಇವಾಗ ಇದರಲ್ಲಿ ಏನೂ ಇಲ್ಲ, ಬರೀ ಹೊಟ್ಟು ಮಾತ್ರ ಇದೆ. ಇವಾಗ ಈ ಥರ ಎಲ್ಲ ಚೆನ್ನಾಗಿ ಹಿಂಡಿಸ್ಕೊಂಡು ನಾನು ತೆಕ್ಕೋತಾ ಇದ್ದೀನಿ ಚೆನ್ನಾಗಿ ಎಲ್ಲ.
ಇದೇ ಥರ ಮಾಡ್ಕೊಳ್ಳಿ. ನೀವು ಏನಾದರೂ ಕಾಟನ್ ಬಟ್ಟೆ ಯೂಸ್ ಮಾಡಿದ್ರೆ ಈ ಥರ ಹಿಂಡ್ಸೋ ಅವಶ್ಯಕತೆನೇ ಇರಲ್ಲ, ನೀಟಾಗಿ ಬಂದ್ಬಿಡುತ್ತೆ. ನೋಡಿ, ಇಷ್ಟು ಹಾಲು ಬಂದಿದೆ. ನೋಡಿ, ಇವಾಗ ಇದಿಷ್ಟು ತರಿ ಇದೆ, ಇದರಲ್ಲಿ ಯಾವುದು ಹಾಲಿಲ್ಲ, ಎಲ್ಲ ತೆಗೆದ್ಬಿಟ್ಟಿದ್ದೀನಿ. ಇವಾಗ ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಬೆಲ್ಲ ಇದೆ. ಇದು ಆರ್ಗಾನಿಕ್ ಬೆಲ್ಲ. ನೀವು ಬೇಕಂದರೆ ಯಾವುದು ನಿಮ್ಮ ಮನೆಯಲ್ಲಿ ಯಾವ ಬೆಲ್ಲ ಇರುತ್ತೋ ಅದನ್ನೇ ಯೂಸ್ ಮಾಡಿ, ಪರವಾಗಿಲ್ಲ, ಇದೇ ಹಾಕ್ಬೇಕಂತ ಏನಿಲ್ಲ. ಮತ್ತು ನಾನಿಲ್ಲಿ ಅರ್ಧ ಕೆ ಜಿಯಷ್ಟಿದೆ, ಒಂದೂವರೆ ಲೋಟದಷ್ಟು ನೀರು ಹಾಕಿ ಇದನ್ನು ಚೆನ್ನಾಗಿ ಕರಗಿಸ್ಕೊತಾ ಇದ್ದೀನಿ. ಈ ಥರ ಕರಗಿಸ್ಕೊಂಡ್ಮೇಲೆ ನಾವು ಬೇರೆ ಪಾತ್ರೆಗೆ ಸೋದಿಸ್ಕೋಬೇಕು. ಇದು ಪಾಕ ಬರಬೇಕಂತೇನಿಲ್ಲ, ಸುಮ್ಮನೆ ಬೆಲ್ಲ ಕರಗಿದ್ರೆ ಸಾಕು. ಇವಾಗ ನೋಡಿ ಕರಗಿದೆ, ನಾನು ಫಿಲ್ಟ್ರ್ ಮಾಡ್ಕೋತಾ ಇದ್ದೀನಿ. ನಾವು ಯಾವುದಕ್ಕೆ ಒಲೆ ಮೇಲೆ ಇಡ್ತೀವೋ ಬಾಯ್ಲ್ ಮಾಡೋಕ್ಕೆ ಆ ಪಾತ್ರೆಗೇ ನಾನು ಸೋದಿಸ್ಕೊತಾ ಇದ್ದೀನಿ. ನೋಡಿ, ಕಸ ಬಂದಿದೆ. ಮತ್ತು ನಾನು ಹಾಲನ್ನ ಮತ್ತೆ ಫಿಲ್ಟ್ರ್ ಮಾಡ್ಕೋತಾ ಇದ್ದೀನಿ ಈ ಚಿಕ್ಕ ಜಾಲರಿಲಿ. ಅದರಲ್ಲಿ ಸ್ವಲ್ಪ ತರಿ ಇತ್ತು, ಹಾಗಾಗಿ ನಾನು ಈ ಮತ್ತೆ ಚಿಕ್ಕ ಜಾಲರಿಲಿ ಸೋದಿಸ್ಕೊಂಡಿದ್ದೀನಿ. ನೋಡಿ, ಮತ್ತೆ ಇಷ್ಟು ತರಿ ಬಂದಿದೆ. ಇವಾಗ ಅದನ್ನು ಆಚೆಗಡೆ ಚೆಲ್ಲೋಣ. ನೆಕ್ಸ್ಟು ಇದಕ್ಕೆ 1.5 ಸ್ಪೂನಷ್ಟು ತುಪ್ಪ ಹಾಕೋತಾ ಇದ್ದೀನಿ ನಾನು. ತುಪ್ಪ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಟೈಮಲ್ಲಿ ನೀವು ತುಪ್ಪ ಹಾಕಿದ್ರೆ ಅದು ಸ್ವಲ್ಪ ತಳ ಹಿಡಿಯಲ್ಲ, ನೀಟಾಗಿ ಮಿಕ್ಸ್ ಆಗುತ್ತೆ. ಮಾತ್ರ ಕಡಿಮೆ ಉರಿನೇ ಇಟ್ಕೊಂಡು ಆದಷ್ಟು ಕೈ ಬಿಡ್ದಾಗೆ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಬೇಗ ತಳ ಹಿಡಿದ್ಬಿಡುತ್ತೆ, ಆದಷ್ಟು ಕೈ ಬಿಡ್ದಾಗೆ ತಿರುಗಿಸ್ಕೊಳ್ಳಿ. ಮತ್ತು ನಾನಿವಾಗ ಇನ್ನೂ ಒಂದು 2-3 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕೋತಾ ಇದ್ದೀನಿ. ನೀವು ಎಷ್ಟು ಬೇಕಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ವಲ್ಪ ಕಡಿಮೆನೇ ಹಾಕೋಬಹುದು, ತುಪ್ಪ ಇಷ್ಟ ಇಲ್ಲ ಅನ್ನೋರು. ನೋಡಿ, ಇವಾಗ ತಿರುಗಿಸ್ತಾ ತಿರುಗಿಸ್ತಾ ಇದು ಕಲರ್ ಚೇಂಜ್ ಆಗಿದೆ. ಈ ಥರ ಕಲರ್ ಚೇಂಜ್ ಆಗಬೇಕು, ಜೊತೆಗೆ ಈ ಥರ ಇರಬೇಕು. ನೋಡಿ, ಈ ಥರ ನಾವು ಎತ್ತಿ ಬಿಟ್ಟರೆ ಮೇಲಿಂದ ಸ್ಟ್ರೆಚ್ಚರ್ ಥರ ಬರಬೇಕು. ಆ ಟೈಮ್ಗೆ ಇದು ರೆಡಿಯಾಗಿದೆ ಅಂತ ಅರ್ಥ. ನಾನು ಒಂದು ತಟ್ಟೆಗೆ ತುಪ್ಪನ ಸವರ್ಕೊಂಡಿದ್ದೆ. ಇವಾಗ ಬಾಣಲಿಲಿರೋದೆಲ್ಲ ತೆಗ್ದು ತಟ್ಟೆಗೆ ಫುಲ್ಲು ತಣಿಲಿಕ್ಕೆ ಬಿಟ್ಟಿದ್ದೀನಿ. ಇದು ಸುಮಾರು ಒಂದು half an hour 1 hour ಬಿಟ್ಟರೂ ತೊಂದರೆ ಇಲ್ಲ, ಚೆನ್ನಾಗೆ ತಣ್ಣಗಾಗಬೇಕು. ಈ ಥರ ತಣ್ಣಗಾದ್ಮೇಲೆ ನಾವಿವಾಗ ಸಪ್ರೇಟು ಒಂದು ಪ್ಲೇಟ್ಗೆ ಹಾಕ್ಕೊಂಡು ಇದನ್ನು ಯಾವ ಶೇಪ್ ಬೇಕು ಆ ಶೇಪಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ನ ಕಟ್ ಮಾಡ್ಕೋಬಹುದು. ನೀವು ಯಾವ ಶೇಪ್ ಕಟ್ ಮಾಡಿದ್ರೂ ಈಸಿಯಾಗಿ ಬರುತ್ತೆ ಇದು, ಆರಾಮಾಗಿ, ಏನೂ ತೊಂದರೆ ಇಲ್ಲ. ಮತ್ತು ಫ್ರೆಂಡ್ಸ್, ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಸೆಲೆಕ್ಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you for watching friends.